ಇದು ನೋಡಿ Rajamudi Sabsige bath ತುಂಬಾ ರುಚಿಯಾಗಿರುತ್ತೆ, ಮಾಡ್ಕೊಂಡು ನೋಡಿ. ವೆಯ್ಟ್ ಲಾಸ್ ಅವ್ರಿಗೂ ಇದು, ಡಯಾಬಿಟೀಸ್ ಇರೋರ್ಗು ಆಗುತ್ತೆ. ನೋಡಿ ಈ ಥರ ಇದು ಬೇಗ ಹುಳ ಬಂದುಬಿಡುತ್ತೆ. ಎಷ್ಟು ಬೇಗ ಅಷ್ಟು ಒಂದು ಡಬ್ಬಾಗೆ ಹಾಕಿಟ್ಕೋಬೇಕು. ಅದು ನೋಡಿ ಈ ಥರ ಪಲಾವ್ ಎಲೆ ಒಂದು ಐದಾರು ಅದರೊಳಗೆ ಸಿಕ್ಸಿಟ್ರೆ ಹುಳ ಬರ್ದಿರ ಇರುತ್ತೆ. ನಾನು ಸಣ್ಣ ಲೋಟ ಒಂದು ಲೋಟ ಹಾಕ್ಕೋತಾ ಇದ್ದೀನಿ. ಒಂದು ಲೋಟ Rajamudi ಅಕ್ಕಿ ಹಾಕ್ಕೊಂಡು ಒಂದು 4-5 ಬಾರಿ ತೊಳ್ಕೊಬೇಕು ನೋಡಿ, ಚೆನ್ನಾಗಿ ತೊಳಿಬೇಕು. ತೊಳೆದ್ಬಿಟ್ಟು 3 ಲೋಟ ನೀರು ಹಾಕಿಡ್ತೀನಿ, ನೆನ್ಕೊಳ್ಳುತ್ತೆ. 3 ಲೋಟ ನೀರು ಹಾಕಿ ಇಟ್ಕೋಬೇಕು. ನೋಡಿ ಚೆನ್ನಾಗಿ ಈ ಥರ ಏನು ಇವಾಗ ವೈಟಾಗಿ ನೀರು ಕಾಣ್ತಾ ಇದೆ ನೋಡಿ, ಆ ಥರ. ಇವಾಗ ಇದಕ್ಕೋಸ್ಕರ ಒಂದು ಅರ್ಧ ಕಟ್ಟು Sabsige ಸೊಪ್ಪು, ಅಲ್ಲಿ ನೋಡಿ ಕರಿಬೇವು, ಈರುಳ್ಳಿ, ಧನಿಯಾ ಪೌಡ್ರು, ಜೀರಾ ಪೌಡ್ರು, ಚಿಲ್ಲಿ ಪೌಡ್ರು, ಅರಿಶಿನ, ಉಪ್ಪು ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಈಸಿಯಾಗಿ ಆಗೋದಂಗೆ ನೋಡಿ. ಬಾಣಲಿ ಇಟ್ಬಿಟ್ಟು ಎಣ್ಣೆ ಸ್ವಲ್ಪ, ಸಾಸಿವೆ ಸ್ವಲ್ಪ, ಇಂಗು, ಕರಿಬೇವು, ಈರುಳ್ಳಿ ನಾವು ರೆಡಿ ಮಾಡಿರೋದೆಲ್ಲ ಇದರಲ್ಲಿ ಹಾಕ್ಕೊಂಡ್ಬಿಡ್ಬೇಕು. ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕಿ ಬೇಗ ಫ್ರೈ ಆಗುತ್ತೆ. ಇದು ಫ್ರೈ ಆಗ್ತಾ ಇರುವಾಗ ಈಗ Sabsige ಸೊಪ್ಪು ನೀರಲ್ಲಿ ತೊಳೆದು ಕಟ್ ಮಾಡಿ ಇಟ್ಟಿದ್ದೀವಲ್ವ, ಗುಡ್ಡೆ ಗುಡ್ಡೆ ಥರ ಇರುತ್ತೆ. ನಾವು ಹಂಗಂಗೆ ಹಾಕ್ಬಿಟ್ರೆ ಒಂದೇ ಕಡೆ ಇದ್ಬಿಡುತ್ತೆ, ಅದು ಬಿಡಿಸ್ಕೊಳ್ಳಲ್ಲ. ಅದಕ್ಕೆ ನಾವು ಕೈಯಲ್ಲಿ ಈಗ ಅಂದು ಉದುರು ಉದುರ ಮಾಡಿ ಹಾಕ್ಕೋಬೇಕು. ಅದು ಸ್ವಲ್ಪ ಫ್ರೈ ಆಗಲಿ. ಇವಾಗ ಈ ಮಸಾಲೆಗಳು ನೋಡಿ, ಜೀರಾ, ಧನಿಯಾ, ಚಿಲ್ಲಿ, ಅರಿಶಿನ, ಉಪ್ಪು ಇದಿಷ್ಟನ್ನು ಹಾಕ್ಬಿಟ್ಟು ಅದನ್ನೂ ಒಂದು ಹಸಿ ವಾಸನೆ ಹೋಗೋ ತನಕ ಒಂದು ನಿಮಿಷ ಲೋ ಫ್ಲೇಮ್ ಮಾಡಿಕೊಂಡು ಫ್ರೈ ಮಾಡಿ. ಇಲ್ಲಾಂದರೆ ಅಲ್ಲೇ ಕುಕ್ಕರ್ಗೆ ಕೆಳಗಡೆ ಅಂಟ್ಕೊಂಡ್ಬಿಟ್ಟು ಘಾಟು ಸುತ್ಕೊಂಡ್ಬಿಡುತ್ತೆ. ಈ ಥರ ಮಿಕ್ಸ್ ಮಾಡಿ ಮಾಡ್ಕೊಳ್ಳಿ Rajamudi. ಇದು ಇವಾಗ ನೀರೆಲ್ಲ ಹಾಕ್ಬಿಟ್ಟಿದ್ದೀನಲ್ವ, ಇದ್ರ ಸಮೇತ ಹಾಕ್ಬಿಡ್ತಾಯಿದ್ದೀನಿ ಕುಕ್ಕರ್ ಒಳಗೆ. ಅಕ್ಕಿ ಎಲ್ಲ ತೊಳೆದಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಒಂದು ಕುದಿ ಬರೋವರೆಗೂ ಉಪ್ಪಿನ ಸ್ವಲ್ಪ ಇಡ್ಸಿದ್ರೆ ಹಾಕ್ಕೊಳ್ಳಿ. ಒಂದು ಕುದಿ ಬರೋವಾಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು 4-5 ವಿಸಿಲೇ ಹಾಕ್ಸ್ಬೇಕು, ಒಂದೇ ಸರ್ತಿಗಾಗುತ್ತೆ. ಇಲ್ಲಾಂದರೆ ತೇವ ಇರುತ್ತೆ ಸ್ವಲ್ಪ. ನೋಡಿ ತೆಗೀರಿ. ನಾನು ಇನ್ನೂ ಸ್ವಲ್ಪ ಹೊತ್ತು ಬಿಡಬೇಕಾಗಿತ್ತು, ಬೇಗ ತೆಗೆದೆ, ಅದಕ್ಕೆ ತೇವ ಇದೆ. ಇಲ್ಲಾಂದರೆ ಒಳಗಡೆನೆ ಚೆನ್ನಾಗಿ ಆಗೋಗಿ ತೇವ ಏನು ಇಲ್ದಿರ ಆಗುತ್ತೆ. ಈಗಿದ್ರೂ ಚೆನ್ನಾಗೇ ಇರುತ್ತೆ. ನೋಡಿ ಎಷ್ಟು ಹೊಗೆ, ಈ ಹೊಗೆ ಜೊತೆ ಘಮ ಬರುತ್ತೆ ನೋಡಬೇಕು, ತುಂಬ ಚೆನ್ನಾಗಿರುತ್ತೆ. ಆ Sabsige ಸೊಪ್ಪು, ಚಿಲ್ಲಿ ಪೌಡ್ರು ಎಲ್ಲ ಮಿಕ್ಸ್ ಆಗಿಬಿಟ್ಟು ಬರುತ್ತೆ. ಆ Rajamudi ರೈಸ್ದು ಒಂಥರ ಫ್ಲೇವರ್ ಇರುತ್ತೆ, ಅದೂ ಬರುತ್ತೆ. ಈಗ ಸರ್ವ್ ಮಾಡ್ಕೊಳ್ಳಿ. ಈ ಥರ ಬಿಸಿ ಬಿಸಿನೇ ತಿನ್ನಿ. ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತುಂಬಾ ರುಚಿಯಾಗಿರುತ್ತೆ, ಮಾಡ್ಕೊಂಡು ನೋಡಿ. ಇದು ಡಯಾಬಿಟೀಸ್ ಇರೋರು, ವೆಯ್ಟ್ ಲಾಸ್ ಮಾಡೋರು ಆರಾಮಾಗಿ ತಿನ್ಕೋಬೋದು. ಇವೆಲ್ಲ ಜಾಸ್ತಿ ಜಾಸ್ತಿ ವೈಟ್ ರೈಸ್ ತಿಂದಷ್ಟು ತಿನ್ನೋಕ್ಕಾಗಲ್ಲ. ನೋಡಿ ಇಷ್ಟು ಮಾಡಿದ್ರೇ ಇನ್ನೂ ಸ್ವಲ್ಪ ಉಳಿಯುತ್ತೆ, ಅಷ್ಟು ಸಣ್ಣ ಲೋಟದಲ್ಲೇ ತೆಗೆದು ತಿನ್ನಿ. ಅಪ್ಪ ಎಷ್ಟು ಚೆನ್ನಾಗಿದೆ ಅಂತೀರ. ಈ ಮತ್ತು ವೈಟ್ ರೈಸೇ ಕೇಳಲ್ಲ, ಅಷ್ಟು ರುಚಿಯಾಗಿರುತ್ತೆ. ಮಾಡ್ಕೊಂಡು ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ.